ಅರುಣ್ ಕುಮಾರ್ ಪುತ್ತಿಲ ಜೊತೆಗೆ ಬಿಜೆಪಿ ನಡುವೆ ಇರುವಂತಹ ಗೊಂದಲ ಇನ್ನೂ ಕೂಡ ಮುಗಿದಂತೆ ಕಾಣ್ತಾ ಇಲ್ಲ. ಯಾಕಂದ್ರೆ ಯೂ ಟರ್ನ್ ಹೊಡೆದ್ರ ಜಿಲ್ಲಾಧ್ಯಕ್ಷ ಕುಂಪಲ ಅನ್ನುವಂತಹ ಪ್ರಶ್ನೆ ಸದ್ಯ ಎದ್ದಿರುವಂತದ್ದು. ಯಾಕಂದ್ರೆ ಅರುಣ್ ಕುಮಾರ್ ಪುತ್ತಿಲ ಪಕ್ಷ ಸೇರಿದ್ದೇ ಗೊತ್ತಿಲ್ಲ ಅಂದಿದ್ಯಾಕೆ ಸತೀಶ್ ಕುಂಪಾಲ, ಬಿಜೆಪಿ Dakshina kannada ಜಿಲ್ಲಾಧ್ಯಕ್ಷರು ಇಂತಹ ಒಂದು ಮಾತನ್ನ ಹೇಳಿದ್ಯಾಕೆ ಅನ್ನುವಂಥದ್ದೇ ಸದ್ಯ ಪ್ರಶ್ನೆ. ಪುತ್ತಿಲ ಪಕ್ಷ ಸೇರ್ಪಡೆ ಮಾಧ್ಯಮ ಸೃಷ್ಟಿ ಅಂತ ಹೇಳಿದ್ಯಾಕೆ ಸತೀಶ್ ಕುಂಪಲ ಅನ್ನುವಂಥದ್ದೇ ಪ್ರಶ್ನೆಯನ್ನ ಈಗ Dakshina kannada ಜಿಲ್ಲೆಯ ಜನರು ಕೇಳ್ತಾ ಇರುವಂಥದ್ದು. ನಿನ್ನೆ ರಾಜ್ಯಾಧ್ಯಕ್ಷರ ನಿವಾಸದಲ್ಲಿ ಜೊತೆ ಇದ್ದಂತಹ ಜಿಲ್ಲಾಧ್ಯಕ್ಷರು ಬೆಳಗ್ಗೆ ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸಿದಂತಹ ಪುತ್ತಿಲ ಪರಿವಾರದ ಕಾರ್ಯಕರ್ತರು ಸಂಜೆ ಮೀಟಿಂಗ್ ಇದೆ, ಬಳಿಕ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಪುತ್ತಿಲ ಅವರು ಬಿಜೆಪಿಗೆ ಸೇರ್ತಾರೆ ಅನ್ನುವಂತಹ ಒಂದು ಸುದ್ದಿ. ಆದರೆ ಸಂಜೆ ಮೀಟಿಂಗ್ ಬಳಿಕ ಜಿಲ್ಲಾಧ್ಯಕ್ಷರು ಯೂಟರ್ನ್ ಹೊಡೆದಿರುವಂತಹ ಸುದ್ದಿ ಮತ್ತೊಂದೆಡೆ. ಹಾಗಿದ್ರೆ ಪುತ್ತಿಲ ಸೇರ್ಪಡೆಗೆ ಯಾರ ವಿರೋಧ ಇದೆ ಅನ್ನುವಂಥದ್ದೇ ಯಕ್ಷ ಪ್ರಶ್ನೆಯಾಗಿ ಹೋಗಿದೆ ಈಗ. ಇದು Dakshina kannada ಜಿಲ್ಲೆಯಲ್ಲಿ ಕರಾವಳಿ ಭಾಗದಲ್ಲಿ ಸದ್ಯ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇರುವಂತಹ ವಿಚಾರ. Dakshina kannada ಜಿಲ್ಲೆಯಲ್ಲಿ ಬಿಜೆಪಿ ವರ್ಸಸ್ ಪುತ್ತಿಲ ಪರಿವಾರದ ಭಿನ್ನಾಭಿಪ್ರಾಯ ಮುಗಿದೇ ಹೋಯಿತು ಅನ್ನೋ ಅಷ್ಟರಲ್ಲೇ ಮತ್ತೆ ಬಿರುಕು ಬಿಟ್ಟಿದೆ ಅನ್ನುವಂತಹ ಸುದ್ದಿ ಬಹಿರಂಗವಾಗ್ತಾ ಇದೆ. ನಿನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷರ ನಿವಾಸದಲ್ಲಿ ಹೂಗುಚ್ಛ ಪಡೆದು ಪಕ್ಷ ಸೇರ್ಪಡೆಯ ಘೋಷಣೆ ಮಾಡಿದಂತಹ ಅರುಣ್ ಪುತ್ತಿಲ ಯಾವುದೇ ಷರತ್ತು ಇಲ್ಲದೆ ಬಿಜೆಪಿ ಸೇರಿದ್ದಾಗಿ ಹೇಳಿದ್ರು. ಇದಕ್ಕೆ Dakshina kannada ಜಿಲ್ಲೆಯ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಾಲ ಸಹ ಸಾಕ್ಷಿಯಾಗಿದ್ರು ನಿನ್ನೆಯ ದಿನ. ಇಂದು ಪುತ್ತೂರಿಗೆ ಆಗಮಿಸಿದಂತಹ ಅರುಣ್ ಪುತ್ತಿಲ ಅವರಿಗೆ ಅದ್ದೂರಿ ಸ್ವಾಗತವನ್ನ ನೀಡಿದ್ದಲ್ಲದೆ ಪಟಾಕಿಯನ್ನ ಸಿಡಿಸಿ ಕೂಡ ಬಿಜೆಪಿ ಹಾಗೂ ಪುತ್ತಿಲ ಪರಿವಾರದ ಕಾರ್ಯಕರ್ತರು ಇವತ್ತು ಬೆಳಿಗ್ಗೆ ಸಂಭ್ರಮವನ್ನ ಪಟ್ಟಿದ್ರು. ಅದನ್ನು ನಾವು ಕೂಡ ನೋಡಿದ್ವಿ, ನೀವು ಕೂಡ ನೋಡಿದ್ರಿ. ಆದ್ರೆ ಇಂದು ಸಂಜೆ ಪುತ್ತೂರು ಬಿಜೆಪಿ ಕಚೇರಿಯಲ್ಲಿ ಸ್ಥಳೀಯ ನಾಯಕರ ಜೊತೆ ಬಾಗಿಲು ಹಾಕಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಾಲ ಅವರು ಫುಲ್ ಯೂಟರ್ನ್ ತೆಗೆದುಕೊಂಡಿದ್ದಾರೆ ಅನ್ನುವಂತಹ ಒಂದು ಆರೋಪ ಬಂದಿದೆ. ಪುತ್ತಿಲ ಪಕ್ಷ ಸೇರಿರುವುದು ಮಾಧ್ಯಮದ ಪ್ರಚಾರ ಅಂತ ಮಾಧ್ಯಮದ ಮೇಲೆ ಗೂಬೆ ಕೂರಿಸಿದ್ದಾರೆ. ಅಷ್ಟಕ್ಕೂ ರಾಜ್ಯಾಧ್ಯಕ್ಷರ ಮನೆಯಲ್ಲಿ ಪುತ್ತಿಲ ಜೊತೆ ಒಟ್ಟಾಗಿ ಫೋಟೋ ಕ್ಲಿಕ್ಕಿಸಿಕೊಂಡ ಜಿಲ್ಲಾಧ್ಯಕ್ಷರು ಸತೀಶ್ ಕುಂಪಾಲ ಅವರು ಹಾಗೂ ಪುತ್ತೂರು ಮಂಡಲದ ಬಿಜೆಪಿ ಪ್ರಮುಖರು ಇಂದು ಯೂಟರ್ನ್ ತೆಗೆದುಕೊಂಡಿದ್ದು ಯಾಕೆ ಅನ್ನೋದು ನಿಗೂಢವಾಗಿರುವಂತಹ ಒಂದು ಪ್ರಶ್ನೆ. ಆದರೆ ಪುತ್ತಿಲ ಎಂಟ್ರಿ ಆಗ್ತಾ ಇದ್ದಂತೆ ಪುತ್ತೂರಿನ ಮಂಡಲಕ್ಕೆ ತಕ್ಷಣ ಅಧ್ಯಕ್ಷರನ್ನ ನೇಮಕ ಮಾಡಿ ಅನ್ನೋ ಒತ್ತಾಯವನ್ನ ಬಿಜೆಪಿ ನಾಯಕರು ಜಿಲ್ಲಾಧ್ಯಕ್ಷ ಮುಂದಿಟ್ಟಿದ್ದಾರೆ ಎನ್ನಲಾಗಿದೆ. ಇದಕ್ಕಾಗಿಯೇ ಮಾತುಕತೆ ನಡೆದಿದ್ದು, ಈ ವೇಳೆ ಮತ್ತೆ ಪುತ್ತಿಲ ವಿರುದ್ಧ ಪಕ್ಷದಲ್ಲಿ ಅಸಮಾಧಾನ ಹೊಗೆಯಾಡಿದೆ ಎಂದು ಹೇಳಲಾಗ್ತಾ ಇದೆ. ಒಟ್ಟಾರೆ ಪುತ್ತಿಲ ಪರಿವಾರ ಮೋದಿ ಪರಿವಾರದೊಂದಿಗೆ ವಿಲೀನ ಆಯ್ತು ಅಂತಿರುವಾಗಲೇ ಪುತ್ತೂರಿನಲ್ಲಿ ನಡೆದಂತಹ ಈ ಬೆಳವಣಿಗೆ ಸದ್ಯಕ್ಕೆ ಪುತ್ತಿಲ ಪರಿವಾರದ ಕಾರ್ಯಕರ್ತರಲ್ಲಿ ಅಸಮಾಧಾನವನ್ನ ಮೂಡಿಸಿದೆ.
ಇವತ್ತು ಪುತ್ತಿಲ ಕಾರ್ಯಕ್ರಮ ಇತ್ತು.
ಬೇಡಿಕೆ
ಪುತ್ತಿಲರ ಸೇರ್ಪಡೆ ಬಗ್ಗೆ ನಾವು ಮಾಡಿದಲ್ಲ, ಅದು ಮಾಧ್ಯಮದ ನೀವು ಕೊಟ್ಟಂಥ ಪ್ರಚಾರ. ಪುತ್ತಿಲರ ಬಗ್ಗೆ ಕೂಡ ನಾವು ಈಗಾಗಲೇ ತುಂಬ ಇಲ್ಲಿ ಚರ್ಚೆಯನ್ನು ಎಲ್ಲ ಮಾಡಿದ್ದೇವೆ. ಒಟ್ಟು ಸಂಘ ಮತ್ತು ಪರಿವಾರದ ಸಂಘಟನೆ ಮತ್ತು ಬಿಜೆಪಿ ಎಲ್ಲ ಒಟ್ಟು ಒಮ್ಮತದ ಅಭಿಪ್ರಾಯದ ಆಧಾರದ ಮೇಲೆ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀತದೆ.
ಅಲ್ಲ, ಸೇರ್ಪಡೆ ಆಗಿದೆ.